ಕರಡಿ ದಾಳಿಗೆ ಕಲ್ಲಂಗಡಿ ನಾಶ. ಕೊಪ್ಪಳ ತಾಲೂಕಿನ ಇರಕಲ್ಗಡ ಹೋಬಳಿಯ ಆಚಾರ ತಿಮ್ಮಾಪುರ ಗ್ರಾಮದ ರತ್ನಮ್ಮ ಹಡಪದ ಎಂಬುವವರಿಗೆ ಸೇರಿದ ಸರ್ವೆ ನಂಬರ್ ಐವತ್ತು ಬಾರ್ ಐದರಲ್ಲಿ ಹಸನಾಗಿ ಬೆಳೆದಿದ್ದ ಕಲ್ಲಂಗಡಿ ಸೀಡ್ಸ್ ಬೆಳೆಯ ಜಮೀನಿಗೆ ರಾತ್ರೋರಾತ್ರಿ ಕರಡಿಯ ಹಿಂಡು ನುಗ್ಗಿದ ಪರಿಣಾಮ ಕಲ್ಲಂಗಡಿ ಬೆಳೆಯೆಲ್ಲ ಪ್ರಯೋಜನಕ್ಕೆ ಬಾರದ ಹಾಗೆ ಪರಿಸ್ಥಿತಿ ನಿರ್ಮಾಣವಾಗಿರುತ್ತದೆ. ಕೇವಲ ನಾಲ್ಕೈದು ದಿನಗಳ ಅಂತರದಲ್ಲಿ ಕಲ್ಲಂಗಡಿ ಬೆಳೆ ಕಟಾವು ಮಾಡಿದ್ದಾರೆ. ಸುಮಾರು ಐವತ್ತರಿಂದ ಅರವತ್ತು ಕೆಜಿ ಕಲ್ಲಂಗಡಿ ಬೀಜ ಶೇಖರಣೆಯಾಗುತ್ತಿತ್ತು. ಇದರಿಂದ ಅಂದಾಜು ಕನಿಷ್ಠ ಪಕ್ಷ ಒಂದು ಲಕ್ಷ ಐವತ್ತು ಸಾವಿರಾರು ರೂಪಾಯಿಗಳವರೆಗೆ ಆದಾಯ ಪದ್ಯ ಖರ್ಚು ಮಾಡಿರುವ ಐವತ್ತು ಒಂದು ಸಾವಿರ ರೂಪಾಯಿಗಳು ಸಹ ನಷ್ಟ ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ ಎಂದು ರೈತ ಮಹಿಳೆ ರತ್ನಮ್ಮ ಹಡಪದ ಹೇಳಿದರು. ಕರಡಿ ಹಾವಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರಿಗೂ ಸಹ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಶೀಘ್ರದಲ್ಲಿ ಕರಡಿ ಹಾವಳಿ ತಪ್ಪಿಸಿ ಹಾಳಾದ ಬೆಳೆಗೆ ಸೂಕ್ತ ಪರಿಹಾರವನ್ನ ಒದಗಿಸಿಕೊಡಬೇಕೆಂದು ಸರ್ಕಾರವನ್ನು ಆಗ್ರಹಿಸಿದರು. ಐವತ್ತು ಲಕ್ಷದ ಒಂದು ಸಾವಿರ ರೂಪಾಯಿಗಳು ಸಹ ನಷ್ಟ ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ ಎಂದು ರೈತ ಮಹಿಳೆ ರತ್ನಮ್ಮ ಹಡಪದ ಹೇಳಿದರು.